ಹಾಯ್ ಫ್ರೆಂಡ್ಸ್, ಇವತ್ತು ಮಾವಿನಕಾಯಿ ಹಿಂಡಿ ಹೇಗೆ ಮಾಡೋದು ನೋಡುವ. ಇದಕ್ಕೆ ಘಾಟಿ ಮೆಣಸು, ಸಾಸಿವೆ ಮತ್ತು ಎರಡು ಬಲಿತ ಮಾವಿನ ಹಣ್ಣು ಬೇಕು. ಇದು ಮಾವಿನ ಹಣ್ಣು ಕಾಯಿ ಸೇರಬಾರ್ದು, ಹಣ್ಣಾಗಿ ಸೇರಬಾರ್ದು, ಹಾಗೆ ಇರಬೇಕು. ಮೊದಲಿಗೆ ಇದರ ಸಿಪ್ಪೆ ತೆಗೆದು ಅದನ್ನು ಸಣ್ಣಗೆ ಕತ್ತರಿಸಿಕೊಳ್ಬೇಕು. ನಂತರ ಒಂದು ಮಿಕ್ಸಿ ಜಾರಿಗೆ ಈ ಘಾಟಿ ಮೆಣಸು ಇರ್ತಲ್ಲ ಅದು, ಸಾಸಿವೆ ಹಾಕಿ ಅದನ್ನು ಪುಡಿ ಮಾಡಬೇಕು. ಅದು ಪುಡಿಯಾದ ನಂತರ ಅದಕ್ಕೆ ಬಿಸಿ ನೀರಿಗೆ ಉಪ್ಪು ಹಾಕಿ ಕುದಿಸಿಡಬೇಕು. ಆ ನೀರು ಅರಿಶಿನ, ಇಂಗು ಹಾಕಿ ಸರಿಯಾಗಿ ತಿರುಗಿಸಬೇಕು. ಆಮೇಲೆ ಈ ಮಾವಿನ ಹಣ್ಣು ಕಟ್ ಮಾಡಿಟ್ಟಿರ್ತೇವಲ್ಲ, ಅದನ್ನು ಹಾಕಿ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಪೇಸ್ಟ್ ಮಾಡಬೇಕು. ಇದೊಳ್ಳೆ ಉಪ್ಪಿನಕಾಯಿಯಾಗಿ ಆಗ್ತದೆ, ತುಂಬ ರುಚಿಯಾಗಿರ್ತದೆ ಗಂಜಿ ಊಟಕ್ಕೆ. ಇದಕ್ಕೆ ಮಾವಿನಕಾಯಿ ಹಿಂಡಿ ಅಂತ ಕರಿತೇವೆ. ಇದನ್ನು ಸಹ ಹಾಗೆ ತುಂಬ ದಿನಗಳವರೆಗೆ ಉಪ್ಪಿನಕಾಯಿಯಾಗಿ ಶೇಖರಣೆ ಮಾಡಿಟ್ಕೊಳ್ಬೋದು, ಸ್ಟೋರ್ ಮಾಡಿಟ್ಕೊಳ್ಬೋದು. ಈ ಗಂಜಿ ಊಟಕ್ಕೆ ಮಳೆಗಾಲದಲ್ಲಿ ಒಂದು ಒಳ್ಳೆಯ ಪದಾರ್ಥ ಆಗಿದೆ.